ಶಮನೇವಾಡಿಯ ಪಾರ್ಶ್ವನಾಥ ಸಹಕಾರ ಸಂಘದಿಂದ ದಾಖಲೆ ಬೋನಸ್ ಘೋಷಣೆ, 1 ಕೋಟಿ 8 ಲಕ್ಷಕ್ಕೂ ಹೆಚ್ಚು ನಿವ್ವಳ ಲಾಭ, ನಿರ್ದೇಶಕಿ ಸುಜಾತಾ ಖೋತ್ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದ ಶ್ರೀ ಪಾರ್ಶ್ವನಾಥ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘದ 23ನೇ ವಾರ್ಷಿಕ ಸಾಮಾನ್ಯ ಸಭೆ ಸೆಪ್ಟೆಂಬರ್ 19ರಂದು ಸಂಘದ ಸಭಾಭವನದಲ್ಲಿ ಸಂಘದ ಅಧ್ಯಕ್ಷ ರಾಜ್ಕುಮಾರ್ ಖೋತ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಪ್ರಮುಖ ಅತಿಥಿಗಳಾಗಿ ಹಾಲ್ಸಿದ್ದನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಜಯಕುಮಾರ್ ಖೋತ್, ಜೈ ಜನೇಂದ್ರ ಸಂಘದ ಅಧ್ಯಕ್ಷ ಬಾಬಾ ಸಾಬ್ ಖೋತ್, ಶಮನೇವಾಡಿ ಮಹಿಳಾ ಸಂಘದ ಅಧ್ಯಕ್ಷ ಉದಯ್ ಕುಮಾರ್ ಖೋತ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುದರ್ಶನ್ ಖೋತ್ ಮತ್ತು ಜಿತೇಶ್ ಖೋತ್ ಉಪಸ್ಥಿತರಿದ್ದರು. ಉಪಾಧ್ಯಕ್ಷ ಅಣ್ಣಾ ಸಾಹೇಬ್ ಬೆಂಡ್ವಾಡಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಿವೃತ್ತ ಶಿಕ್ಷಕ ಆರ್ಬಿ ಖೋತ್, ಗ್ರಾಮ ಪಂಚಾಯತ್ ಸದಸ್ಯ ಸಚಿನ್ ಖೋತ್, ದೀಪಕ್ ಖೋತ್, ಅಭಿಷೇಕ್ ಖೋತ್, ಸಮೀರ್ ಖೋತ್, ವಿಕ್ಕಿ ಖೋತ್, ಅಭಯ್ ಕುಮಾರ್ ಖೋತ್, ಶುಭಂ ಖೋತ್, ಸುಭಾಷ್ ಪಾಟೀಲ್, ಸುಭೂಷಣ್ ಖೋತ್ ಇವರ ಮುಖ್ಯ ಉಪಸ್ಥಿತಿಯಲ್ಲಿ ಜರುಗಿದ ಸಭೆಯ ಆರಂಭ ನಾಡಗೀತೆ ಮೂಲಕ ನಡೆಯಿತು. ವರದಿ ವರ್ಷದ ಒಳಗಿನ ಮೃತ ಸದಸ್ಯರು, ವಿವಿಧ ಕ್ಷೇತ್ರದ ಗಣ್ಯರು, ಸೈನಿಕರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸಂಘದ ವತಿಯಿಂದ ಅತಿಥಿಗಳು, ಪತ್ರಕರ್ತರು ಮತ್ತು 10ನೇ ಹಾಗೂ 12ನೇ ತರಗತಿಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಸಂಚಾಲಕಿ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಸುಜಾತಾ ಖೋತ್ ವರದಿ ವಾಚನ ಮಾಡುತ್ತಾ, ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ದಿವಂಗತ ವಿಜಯಕುಮಾರ್ ಖೋತ್ ಅವರು ಜನಸಾಮಾನ್ಯರಿಗೆ ಸಮಯಕ್ಕೆ ಸಾಲ ಸಿಗಬೇಕು ಎಂಬ ಉದ್ದೇಶದಿಂದ ಈ ಸಂಘವನ್ನು ಸ್ಥಾಪಿಸಿದ್ದರು. ಅವರ ಆಶೀರ್ವಾದದಿಂದ ಇಂದು ಸಂಘವು ಗ್ರಾಮದಲ್ಲಿ ದಾಖಲೆ ಬೋನಸ್ ನೀಡಿದ್ದು ಇತಿಹಾಸ ಸೃಷ್ಟಿಸಿದೆ. ಸಂಘದಲ್ಲಿ ಒಟ್ಟು 1021 ಸದಸ್ಯರಿದ್ದು, ಷೇರು ಬಂಡವಾಳ ರೂಪಾಯಿ 38,51,600, ನಿಧಿಗಳು ರೂಪಾಯಿ 7 ಕೋಟಿ 9 ಲಕ್ಷ 83 ಸಾವಿರಕ್ಕಿಂತ ಹೆಚ್ಚು, ಠೇವಣಿಗಳು ರೂಪಾಯಿ 31 ಕೋಟಿ 31 ಲಕ್ಷ 20,487 ರೂಪಾಯಿ ಆಗಿದ್ದು, ಸಾಲ ವಿತರಣೆ 30 ಕೋಟಿ 55 ಲಕ್ಷ 81 ಸಾವಿರ ಮಾಡಲಾಗಿದೆ. ವಾರ್ಷಿಕ ವರ್ಷದಲ್ಲಿ ಸಂಘಕ್ಕೆ ಒಟ್ಟು ಲಾಭ 1 ಕೋಟಿ 8 ಲಕ್ಷ 14,781 ರೂಪಾಯಿಗಳು ಆಗಿದ್ದು, ಗುಂತವಣೆಗಳು 8 ಕೋಟಿ 29 ಲಕ್ಷ 66,575 ರೂಪಾಯಿಗಳಷ್ಟು ಮಾಡಲಾಗಿದೆ.
ಸಂಘಕ್ಕೆ ಅಡಿಟ್ ಅ ವರ್ಗ ಮಾನ್ಯತೆ ಪಡೆದಿದೆ ಮತ್ತು ಗ್ರಾಮದಲ್ಲಿ ಸಂಘದ ಸದಸ್ಯರಿಗೆ ಅತಿ ಹೆಚ್ಚು ಶೇಕಡಾ 16 ಲಾಭಾಂಶ ಘೋಷಿಸಲಾಗಿದೆ ಎಂದು ಅವರು ಹೇಳಿದರು.
19/9/2025ನೇ ದಿವಸ ಮುಂಜಾನೆ 10 ಗಂಟೆಗೆ ಜರುಗಲಿರುವ ಸಂಘದ 23ನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ತಮ್ಮೆಲ್ಲರನ್ನು ನಿರ್ದೇಶಕ ಮಂಡಳಿಯ ಪರವಾಗಿ ಸ್ವಾಗತಿಸಲು ತುಂಬ ಸಂತೋಷವೆನಿಸುತ್ತದೆ. ತಮ್ಮೆಲ್ಲರಿಗೆ ಸಂತೋಷ ಸಂತೃಪ್ತಿ ತರಬಲ್ಲ 2024-25ನೇ ಸಾಲಿನ ಮಾರ್ಚ್ 31ಕ್ಕೆ ಕೊನೆಗೊಂಡ ವಾರ್ಷಿಕ ವರದಿ, ಅಡಾ ಪತ್ರಿಕೆ, ಲಾಭ ಹಾನಿ ಅಂದಾಜು ಪತ್ರಿಕೆಗಳನ್ನು ನಿರ್ದೇಶಕ ಮಂಡಳಿಯ ಪರವಾಗಿ ತಮ್ಮೆಲ್ಲರ ಮುಂದೆ ಅವಗಾಹನೆಗಾಗಿ ಮತ್ತು ಮಂಜೂರಿಗಾಗಿ ಸಾದರಪಡಿಸಿದ್ದು, ಸಂಘವು ಸಾಧಿಸಿದ ಪ್ರಗತಿಯನ್ನು ವೀಕ್ಷಿಸಿ ಲೆಕ್ಕಪತ್ರಿಕೆಗಳಿಗೆ ತಮ್ಮೆಲ್ಲರ ಒಪ್ಪಿಗೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇವೆ. ನಮ್ಮ ಸಂಘವು ಗ್ರಾಮೀಣ ಅಭಿವೃದ್ಧಿಗಾಗಿ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದು, ಈ ಕೆಳಕಂಡ ಮಾಹಿತಿ ಆಧಾರದ ಮೇಲೆ ನಿಶ್ಚಿಂತವಾಗಿ ಕಂಡು ಬರುವುದು. ಸದಸ್ಯರು: ದಿನಾಂಕ 31/3/2025ರ ಆರ್ಥಿಕ ವರ್ಷಾಂತ್ಯಕ್ಕೆ ಅವರ್ಗದ ಸದಸ್ಯರ ಸಂಖ್ಯೆ 1021 ಇದ್ದು, ಸದರಿ ವರ್ಷದಲ್ಲಿ 22 ಹೊಸ ಸದಸ್ಯರನ್ನು ಮಾಡಿಕೊಳ್ಳಲಾಗಿದೆ ಹಾಗೂ 15 ಸದಸ್ಯರು ಕಡಿಮೆಯಾಗಿರುತ್ತಾರೆ. ಷೇರ್ ಬಂಡವಾಳ: ವರದಿ ವರ್ಷಾಂತ್ಯಕ್ಕೆ ಪಾವತಿಯಾದ ಷೇರ್ ಬಂಡವಾಳ ರೂಪಾಯಿ 38,51,600 ಇದ್ದು, ಕಳೆದ ವರ್ಷಕ್ಕಿಂತ ರೂಪಾಯಿ 5,300ರಷ್ಟು ಹೆಚ್ಚಳವಾಗಿದೆ. ಠೇವುಗಳು: ದಿನಾಂಕ 31/3/2025ರ ಕೊನೆಗೆ ಸಂಘವು ಒಟ್ಟು ಠೇವು 31,31,20,487 ರೂಪಾಯಿ 48 ಪೈಸೆ ಇರುತ್ತದೆ. ಇದನ್ನು ನಮೂದಿಸಲು ಹೆಮ್ಮೆ ಎನಿಸುತ್ತದೆ. ಏಕೆಂದರೆ ರಾಷ್ಟ್ರೀಕೃತ ಹಾಗೂ ಕೆಲವು ಖಾಸಗಿ ಬ್ಯಾಂಕ್ಗಳಲ್ಲಿ ಅಲ್ಪ ಮುದತ್ತಿನ ಠೇವುಗಳನ್ನು ಆಕರ್ಷಿಸಿದರೂ ಕೂಡ ನಮ್ಮ ಸುಜ್ಞ ಸದಸ್ಯರು ಹಾಗೂ ಠೇವುದಾರರು ತಮ್ಮ ಅಮೂಲ್ಯವಾದ ಠೇವುಗಳನ್ನಿಟ್ಟು ನಮ್ಮ ಮೇಲೆ ವಿಶ್ವಾಸವಿಟ್ಟಿರುವುದು ಇದರಿಂದ ಕಂಡುಬರುತ್ತದೆ. ನಿಧಿಗಳು: ವರದಿ ವರ್ಷದಲ್ಲಿ ಎಲ್ಲ ನಿಧಿಗಳು ಸೇರಿ ರೂಪಾಯಿ 7,95,83,009 ರೂಪಾಯಿ 44 ಪೈಸೆ ದಿನಾಂಕ 31/3/2025 ಅಂತ್ಯಕ್ಕೆ ಇರುತ್ತದೆ.
ಗುಂತಾವಣೆ: ಸಂಘವು ಸನ್ 31-3-2025ಕ್ಕೆ ಒಟ್ಟು ರೂಪಾಯಿ 8,29,66,575 ಗುಂತಾಯಿಸಲಾಗಿದೆ. ಇನ್ನಿತರ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಹಾಗೂ ಬ್ಯಾಂಕುಗಳಲ್ಲಿ ಗುಂತಾವಣೆ ಮಾಡಲಾಗಿದೆ. ಸಾಲುಗಳು: ವರದಿ ವರ್ಷಾಂತ್ಯದವರೆಗೆ ಒಟ್ಟು ಸಾಲ 35,55,81,002 ರೂಪಾಯಿ ಪೂರೈಕೆ ಮಾಡಿದ್ದು, ಇದು ಹಿಂದಿನ ವರ್ಷಕ್ಕಿಂತ ರೂಪಾಯಿ 1,90,55,175ರಷ್ಟು ಹೆಚ್ಚು ಸಾಲ ಒದಗಿಸಲಾಗಿದೆ. ಅದರಂತೆ ಸದಸ್ಯರು ತಾವು ಪಡೆದುಕೊಂಡ ಸಾಲವನ್ನು ಮತ್ತು ಬಡ್ಡಿಯನ್ನು ನಿಗದಿತ ಅವಧಿಯ ಒಳಗೆ ಮರುಪಾವತಿಸಿ ಸಂಘದ ಏಳಿಗೆಗಾಗಿ ಸಹಕರಿಸುತ್ತೀರೆಂದು ನಂಬಿದ್ದೇವೆ. ಲಾಭ: ಈ ವರ್ಷ ಲಾಭವು ರೂಪಾಯಿ 1,08,14,781 ರೂಪಾಯಿ 76 ಪೈಸೆ ಆಗಿರುತ್ತದೆ.
ಲಾಭ ನಷ್ಟ ಪತ್ರಿಕೆಯನ್ನು ಮುಖ್ಯ ವ್ಯವಸ್ಥಾಪಕ ವೃಷಭ್ ಉಮಾಜಿ ಓದಿದರು.
ಬಂಡವಾಳದ ಪಾವತಿ 38,51,600 ರೂಪಾಯಿ. ಕಾಯ್ದಿಟ್ಟ ಮತ್ತು ಇತರ ನಿಧಿಗಳು 7,09,83,009 ರೂಪಾಯಿ 44 ಪೈಸೆ. ಠೇವುಗಳು 31,31,20,487 ರೂಪಾಯಿ 48 ಪೈಸೆ. ಇತರ ಕೊಡತಕ್ಕದ್ದು 1,99,12,632 ರೂಪಾಯಿ. ಲಾಭ 1,08,14,781 ರೂಪಾಯಿ 76 ಪೈಸೆ. ಒಟ್ಟು 41,86,82,510 ರೂಪಾಯಿ 68 ಪೈಸೆ.
ಮತ್ತು ಅಂದಾಜು ಪತ್ರಿಕೆಯನ್ನು ಶ್ರೇಯಾ ಕೊಗನೋಳಿ ಓದಿ ಅನುಮೋದನೆ ಪಡೆದರು.
ಎಲ್ಲರಿಗೂ ಶುಭ. ಕ್ರೆಡಿಟ್ ಸೌಹಾರ್ದ ಸಹಕಾರಿ ಶಮನೇವಾಡಿ ಅಂದಾಜು ಪತ್ರಿಕೆ. ನೌಕರರ ವೇತನ 2024-25ನೇ ಅಂದಾಜು ಖರ್ಚು 15 ಲಕ್ಷ. 2024-25ನೇ ಪ್ರತ್ಯಕ್ಷ ಖರ್ಚು 16.
ಈ ಸಂದರ್ಭದಲ್ಲಿ ಆರ್ಬಿ ಖೋತ್, ಸುದರ್ಶನ್ ಖೋತ್, ರಾಜ್ಕುಮಾರ್ ಖೋತ್ ಇವರು ಮಾತನಾಡಿ, ಗ್ರಾಮದಲ್ಲಿ ಅತಿದೊಡ್ಡ ಲಾಭಾಂಶ ಘೋಷಿಸಿದ ಸಂಘವನ್ನು ಶ್ಲಾಘಿಸಿದರು.
ಮಾಡಿದೆ ಅಂದರೆ ತಪ್ಪಾಗಲಾರದು. ಸಂಸ್ಥೆ ಇನ್ನೂ ಸಹ ಉತ್ತರೋತ್ತರವಾಗಿ ಬೆಳೆಯಲಿ ಅನ್ನುವಂಥ ಭಾವನೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಈ ಒಂದು ಅಡಾವ ಪತ್ರಿಕೆಯಲ್ಲಿ ಒಂದು ನನಗೆ ಒಂದು ವಿಷಯ ತಮಗೆ ಹೇಳಬೇಕ ಅಂತ ನನ್ಗೆ.
ಕ್ರೆಡಿಟ್ ಸೌಹಾರ್ದ ಸಹಕಾರಿಯ 23ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂಥ ಸನ್ಮಾನ್ಯ.
ದಸರಾ ಹಾಗೂ ದೀಪಾವಳಿಯ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಪಾಸ್ಟಾ ಕ್ರೆಡಿಟ್ ಸೌಹಾರ್ದ ಬ್ಯಾಂಕಿನ 23ನೇ ವಾರ್ಷಿಕ ಸಂಸ್ಥೆಯ ದಿವಂಗತ ಅಧ್ಯಕ್ಷರಂತ ಪ್ರಕಾರ ನಮ್ಮ ಸಂಸ್ಥೆಯ ಸಲುವಾಗಿ ನಡೆಸುತ್ತಾ ಹಾಗೂ ನಮ್ಮ ದಿವಂಗತ ರಾವ್ಸಾಬ್ ದಾದಾ ಪಾಟೀಲ್ ದಕ್ಷಿಣ ಜಿಲ್ಲೆ ಸಭೆ ಅಧ್ಯಕ್ಷ, ನಮ್ಮ ವಿಧಾನ ಪರಿಷತ್ ಸದಸ್ಯರಂತ ಮಹಂತೇಶ್ ಅಣ್ಣ ಕವಟಗಿಮಠ ನಮ್ಗೆಲ್ಕ ಸಹಕಾರ ಬಹಳ ಕೊಟ್ಟರು. ರಾಜಕುಮಾರ್ ಖೋತ್ ಇವರಿಗೆ ಆರ್ಸಿದ್ದ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು, ಅರ್ಬನ್ ಬ್ಯಾಂಕ್ದ ಸಂಚಾಲಕರು ಅಂತ ಸ್ವಾಗತ ಬಯಸುತ್ತೇನೆ. ಅದೇ ಪ್ರಕಾರ ವಿಶೇಷವಾದಂತಹ ದಿವಸ ಇವತ್ತಿಲ್ಕ.
ಮತ್ತು ಕೆಲವು ಸಲಹೆಗಳನ್ನು ಕೂಡ ನೀಡಿದರು. ಸಭೆಗೆ ನಿರ್ದೇಶಕರಾದ ಪದ್ಮಾಕರ್ ಖೋತ್, ಬಾಹುಬಲಿ ಶಿರಗುಪ್ಪಿ, ಮೋಹನ್ ಸುಕ್ಸಾರೆ, ಮಹಾವೀರ್ ಕುಗೆ, ಶಿವಣ್ಣ ಘಾವಡೆ, ಅಭಯ್ ಹೆರ್ಗೆ, ಬಾಬಾ ಸಾಬ್ ಹನಿಮ್ನಾಳೆ, ಭರತ್ ಸೋಮನ್ ಖೋತ್, ರಾಜ್ಕುಮಾರ್ ಧನಗೌಡ್, ಪ್ರಾಚಿ ಸುನೀಲ್ ನಾರೆ ಮತ್ತು ಸದಲ್ಗ ಅರ್ಬನ್ ಬ್ಯಾಂಕ್ ನಿರ್ದೇಶಕಿ ಮಾಣಿಕ್ ಖೋತ್, ನ್ಯಾಯವಾದಿಗಳಾದ ಮಹಾವೀರ್ ಕುಟೋಳೆ, ಮಹಾವೀರ್ ಪಾರಿಸ್ ಖೋತ್, ಜಯಕುಮಾರ್ ಹೆರ್ಗೆ, ಬಾವುಸಾಬ್ ಖೋತ್, ಗುರುದತ್ತದ ಕಾರ್ಖಾನೆಯ ಸಂಗ್ರಾಮ್ ಘೋರ್ಪಡೆ, ಸಂಘದ ಸಿಬ್ಬಂದಿಗಳಾದ ನಿತಿನ್ ತಪ್ಕಿರಿ, ಅಮಿತ್ ಬಂಡವಾಡೆ, ಧೀರಜ್ ತಪ್ಕಿರಿ, ವಿದ್ಯಾಸಾಗರ್ ಹೆರ್ಗೆ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ನಿರೂಪಣೆ ರುಕಯ್ಯ ಕುಡಚಿ ನಡೆಸಿಕೊಟ್ಟರು ಹಾಗೂ ಅಭಿನಂದನ್ ಹನಿಮ್ನಾಳಿ ವಂದಿಸಿದರು.
ಪೂರ್ಣ ಶ್ರದ್ಧಾಂಜಲಿ. ಸ್ವರ್ಗೀಯ ಶ್ರೀ ಕಲ್ಲಪ್ಪ ರಾಮು ಮುನ್ನೋಳೆ. ಸ್ಥಾನಂ ನಮೋ ಸಿದ್ಧಾನಂ ನಮೋ ಐರ್ಯಾನಂ ನಮೋ ವಜ್ರಾಯಾನಂ ನಮೋ.
ಪಂಚ್ ನ್ಯೂಸ್ಗಾಗಿ ಶಮನೇವಾಡಿಯಿಂದ ಕೃಷ್ಣ ಅರ್ಗೆ.